10,000 5,000 ಹಂಗಂಗೆ ಸುಮ್ಮನೆ ಖರ್ಚು ಮಾಡ್ತಿದ್ದೆ. ಆಶ್ರಮದಲ್ಲಿ ಮಾಡ್ಸೋಣ ಅಂತ ಪ್ಲಾನ್ ಇದ್ದಿದ್ದು. ಒಂದು 40-50 ಇದೆ ಅನ್ಸುತ್ತೆ. ಇಲ್ಲಿ ಸಕ್ಬಿಟ್ಟು ಹೋಗೋಣ.
ಹೋದ್ರೆ ನನ್ನ ಮೇಲೆ ಆಣೆ ಅಂತವನೆ.
Tiger aero restaurant ಕರ್ಕೊಂಬಂದವ್ರೆ. ಟೀ ಚೊಕೊಪಾಯ್ ಅಷ್ಟು ನಿಂಬೆ ಜ್ಯೂಸ್ ಕೊಟ್ಟರು. Hi guys, welcome back to Darshu's Diary YouTube channel. ಇವತ್ತು ಮನೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇವತ್ತು ನಂದು ಬರ್ತಡೇ.
Happy birthday Darshan.
ಇವರೆಲ್ಲ ಇಲ್ಲಿ
ವಿಶ್ ಮಾಡೋ ಅವನ್ಗೆ.
ಇಷ್ಟೊತ್ತು ಬೆಳಗ್ಗೆ ಬರ್ರೋ ಬೇಗ ಅಂತ ಹೇಳಿದ್ರೆ ಯಾವಾಗಲೂ ಮಾಡ್ದಂಗೆ ಇವತ್ತು ಲೇಟ್ ಮಾಡೋರೆ. 9 ಗಂಟೆ 8:30ಗೆ ಬರ್ರೋ ಅಂದರೆ ಇವಾಗ ಟೈಮ್ 10 ಗಂಟೆ, 9:45ಕ್ಕೆ ಬಂದರು.
9:30, 9 ಗಂಟೆ ಬಂದಿದ್ದೀನಿ. ಹಾ, 15 ನಿಮಿಷ ಜಾಸ್ತಿ ಬಿಡಲ್ಲ, 9:20ಕ್ಕೆ ಬಂದಿದ್ದೀವಿ ಇಲ್ಲಿ ನಾವು.
ಏನೋ ಬಂದು ಅರ್ಧ ಗಂಟೆ ಮೇಲೆ ಆಯ್ತು, ಆಗ್ಲೇ 10:15. ಏನೋ ಮಾತಾಡ್ತಿದ್ಯಾ?
ನೋಡು, ರೈಸ್ ಮಾಡಿ ರೈಸ್ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ.
Kannada Kannada ಮಾತಾಡ್ತಾ ಇದ್ದೀನಿ.
ಅಚ್ಚ ಕನ್ನಡ ಕಲಾ.
ಅಂದ್ಕೊಂಡೆ.
ನಾನು ಪ್ರತಿ ವರ್ಷ ಬರ್ತಡೆಗೆ ಒಂದು 3-4 ಇಯರ್ಸ್ ಬ್ಯಾಕಿಂದ ಅಲ್ಲಿ ಇಲ್ಲಿ ಹೋಗೋದು, ಕೆಫೆ ಅದು ಇದು ಅಂತ ಹೋಗಿ 10,000 5,000 ಹಂಗಂಗೆ ಸುಮ್ಮನೆ ಖರ್ಚು ಮಾಡ್ತಿದ್ದೆ. ಆದರೆ ಹೋಸಲಿಯಿಂದ ಆ ಥರ ಖರ್ಚು ಮಾಡೋದು ಬೇಡ ಅಂತ ಹೇಳಿ ಯಾರಿಗಾನ ಸ್ವಲ್ಪ ಜನಕ್ಕೆ ನಮ್ಮ ಕೈಲಿ ಎಷ್ಟು ಜನಕ್ಕೆ ಆಗುತ್ತೆ ಅಷ್ಟು ಜನಕ್ಕೆ ಊಟ ಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ
ಅಂದ್ರೆ ಪಾರ್ಟಿ ಕೊಡ್ಸಲ್ಲ ನಮ್ಗೀಗ?
ಆ ಪಾರ್ಟಿ ಇರುತ್ತೆ, ಇದು ಅವ್ರಿಗೆ.
ಪಾರ್ಟಿ ಇಲ್ಲ ಅಂದ್ರೆ ನಮ್ಮ ಪುಳಿಯೋಗರೆ ನಮ್ಮ ಪವನ್ ಗಾಲಿ ತಿನ್ನಿಸ್ಬಿಡ್ತೀನಿ ಇವಾಗ.
ಅದಕ್ಕೆ ಎಲ್ಲ ಇವಾಗ ಪ್ಯಾಕ್ ಮಾಡಿಸ್ತಾ ಇದ್ದೀನಿ. ಬಂದವ್ರೆ, ನಾನು ಮಾಡಲ್ಲ ಅಂದ್ಬಿಟ್ಟು ಇವರೇ ಮಾಡ್ತವ್ರೆ. ಇಲ್ಲಿ ಬಾಟ್ಲೆಲ್ಲ ತರಿಸಿದ್ದೀವಿ. ಊಟ ಕೊಟ್ಮೇಲೆ ಕೂಡ ನೀರು ಕೂಡ ಕೊಡಬೇಕು ಅಂದ್ಬಿಟ್ಟು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೋಡೋಣ ಯಾರ್ಯಾರು ಸಿಗ್ತಾರೆ ಎಲ್ರಿಗೂ ಕೊಡೋಣ. ಆಶ್ರಮದಲ್ಲಿ ಮಾಡ್ಸೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಆದರೆ ಆಶ್ರಮದಲ್ಲಿ ಎಲ್ಲ ಅವ್ರಿವ್ರು ಡೊನೇಷನ್ ಅದು ಇದು ಯಾರು ಸ್ವಲ್ಪ ಜನ ಆದರೂ ಬಂದು ಮಾಡಿಸ್ತಾ ಇರ್ತಾರೆ. ಅದೇ ನಾವೇ ರೋಡಲ್ಲಿ ಯಾರಿಗೆ ಜಾಸ್ತಿ ಊಟ ಇರಲ್ಲ, ಇಲ್ಲ ರೋಡಲ್ಲಿ ಇರೋರ್ಗೆ ಯಾರಿಗಾನ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ತಾ ಇದ್ದೀವಿ. ಹೋಗೋಣ ಇವಾಗ ಇಲ್ಲ ಅಲ್ಲಿ ಹೋಗ್ಬಿಟ್ಟು
ಇನ್ನೊಂದು ಪ್ಯಾಕೆಟ್ ರೈಸ್ ತಗೋ, ಇನ್ನೊಂದು ಬಾಟಲ್ ರೈಸ್.
ಫಸ್ಟು ಇವಾಗ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಹೋಗಿ ಊಟ ಹಂಚೋಣ. ಗೈಸ್, ಇವಾಗ ಬಂದ್ವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ. ಫಸ್ಟು ಇಲ್ಲಿ ಕಾರ್ಯಸಿದ್ಧಿ ಆಂಜನೇಯಕ್ಕೆ ಬಂದ್ವಿ ನಮ್ಮ ಬಾಸ್ ಹತ್ರ. ಇವಾಗ ಊಟ ಎಲ್ಲ ತಗೊಂಬಂದಿದ್ದೀವಿ, ಒಂದು 40-50 ಇದೆ ಅನಿಸುತ್ತೆ. ಅಲ್ಲಿ ನೀರು ಬಾಟ್ಲು ಕೂಡ ತಗೊಂಬಂದಿದ್ದೀವಿ. ಇವಾಗ ಇಲ್ಲಿ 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 ಯಾರನ್ನ ಒಬ್ರು ನೋಡ್ಕೊಳಕ್ಕಿರ್ಬೇಕು. ಅದಕ್ಕೆ ಇವಾಗ ಯಾರು ಒಳಗಡೆ ಹೋಗೋದು ಯಾರು ಈಚೆ ಹೋಗೋದು ಅಂತ ಕ್ಲಿಪ್ಸ್ ಹಾಕ್ಬಿಟ್ಟು ಹೋಗೋಣ.
ಏಯ್ ಫ್ಲೆಕ್ಸ್ ಹಾಕೋ, ಹಾಕೋ ಫ್ಲೆಕ್ಸ್ ಹಾಕೋ.
ನಂತರ ಯಾರು ಬಿತ್ತಾರೆ ಅವರು ನನ್ನ ಜೊತೆಗೆ ಬರ್ತಾರೆ. ಬಾ, ಶೂ ಬಿಚ್ಬಿಡ್ ಬಾ, ಇಲ್ಲೇ ಇರಲಿ.
ಆಯ್ತು, ಹೋಗ್ಬಿಟ್ಟು
ಬನ್ನಿ ಇವಾಗ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ನಾನು ಹಿಂಗೆ ಹಾಕೋಣ ಅನ್ಕೊಂಡಲ್ಲ, ಮತ್ತೆ ಬಂತ.
ಯಾರ್ಯಾರು ಸಿಗ್ತಾರೆ ಎಲ್ರಿಗೂ ಕೊಡ್ಕೊಂಡು ಹೋಗೋಣ.
ಅಯ್ಯ ನೋಡಿ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬಿಚ್ಬೇಡ, ನಾನು ಹೋಯ್ತೀನಿ ಮುಚ್ಕೊಂಡು ಇಲ್ಲೇ ಇರೋ ಅಂತ ಹೇಳ್ತಾನೆ. ಗೇಮ್ ಮೋಸ ಮಾಡ್ತಾನೆ, ಚೀಟಿಂಗ್ ಮಾಡ್ತಾನೆ. ಏನ್ ಮಾಡ್ಬೇಕು ಇವಾಗ ನಿನ್ಗೆ?
ಏನು ಮಾಡ್ತೀಯ? ಬೇಗ ಬಿಚ್ಚಂಗಿದ್ರೆ ಬಿಚ್ಚು ಶೂ, ಇಲ್ಲಾಂದ್ರೆ ಅವನ್ನೇ ಕಳ್ಸು.
ಅವ್ನು ನೋಡಲ್ಲಿ ಇಲ್ಲಿ ಹೇಳ್ಬಿಟ್ಟ, ಹೋದ್ರೆ ನನ್ನ ಮೇಲೆ ಆಣೆ ಅಂತವನೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
<laughs> ಬಾರ ಆಯ್ತು ಬಾ, ಬಾರ ಬೇಗ, ಟೈಮ್ ಆಗುತ್ತೆ.
ಆಯ್ತು ಬಿಡ, ಹೋಗ ಹೋಗ, ಆಯ್ತು.
ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ, ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀವಿ. ಯಾರ್ಯಾರು ಸಿಗ್ತಾರೆ ಎಲ್ಲರಿಗೂ ಕೊಡ್ಕೊಂಡು ಹೋಗ್ತೀವಿ.
Watchman missing.
Watchman missing, ಇಷ್ಟೊತ್ತರೆಗೂ watchman ಇಲ್ಲೇ ಇದ್ರು. ಇವಾಗ ನೋಡ್ರೆ ವಾಚ್ಮ್ಯಾನ್ ಮಿಸ್ಸಿಂಗ್ ಆಗಲೇ.
ಪಕ್ಕ ವಿಜಯ್ ಕಿಡ್ನಾಪ್ ಮಾಡೋನೆ.
ಒಳಗಡೆ ಕೂರ್ಸ್ಕೊಂಡು ಮಾತಾಡ್ತಾ ಇರ್ತಾನೆ, ಅವ್ರಿಗೂ ಬಿಡಲ್ಲ, ತಲೆ ಹೊಡಿತಾ ಇರ್ತಾನೆ, ಇಲ್ಲೇ ಓಡಾಡ್ಕೊಂಡು ಅವನೇ.
ಏ ಇಲ್ಲ, ಒಬ್ನೇ ಅವನಲ್ಲ.
ಇವಾಗ ಎಲ್ಲ ಊಟ ಎಲ್ಲ ಕೊಟ್ಟಾಯ್ತು. ಅದೆಲ್ಲ ವೀಡಿಯೋ ಮಾಡೋದು ಬೇಡ ಅಂತ ಮಾಡಿಲ್ಲ, ಎಲ್ಲರಿಗೂ ಕೊಟ್ಟು ಬಂದ್ವಿ. ಇವಾಗ ಇಲ್ಲಿ ನಿಂತ್ಕೊಂಡವನೆ ವಿಜಯ್, ಯಾಕೋ ಫುಲ್ಲು ಬೇಜಾರಾಗ್ಬಿಟ್ಟವನೆ
ಟ್ರಾಫಿಕ್ಕು
ಅವನು. ನಿನ್ ಜೊತೆ ಊಟದ ಜೊತೆಗೆ ನಾನು ಏನಾದ್ರು ಸ್ಪಾನ್ಸರ್ ಮಾಡ್ತೀನಿ ಅಂದ್ಬಿಟ್ಟು ಬಾಳೆ ನಿಸ್ಕೊಂಡ.
ಬೇರೆ ಏನೋ ತಗೊಳ್ದಿ ಅಂದ್ರೆ ಬೇಡ ಅಂದ್ಬಿಟ್ಟ.
ಬೇಡ ಅಂದೆ ನಾನೇ. ಇನ್ನೇನು ಊಟ ಖಾಲಿ ಆಗೋ ಟೈಮಲ್ಲಿ ಕೇಳ್ದ, ಅದಕ್ಕೆ ಬೇಡ ಅಂದೆ. ಅದಕ್ಕೆ ಫುಲ್ ಬೇಜಾರಾಗ್ಬಿಟ್ಟವನೆ.
ಏಯ್ ನಾನು ಆವಾಗಿಂದ ಹೇಳ್ದೆ ಅಂಗಡಿಗಳು ಸಿಗ್ತಿಲ್ಲ ಅಷ್ಟೇ.
ಇವಾಗ ಊಟ ಎಲ್ಲ ಕೊಟ್ಟು ಬಂದಾಯ್ತು. ಇವಾಗ ಇವ್ರೇನಾರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ.
ನಾವೆಲ್ಲೂ ಕರ್ಕೊಂಡು ಹೋಗಲ್ಲ, ನೀನೇ ಕರ್ಕೊಂಡೋಗಿ ಪಾರ್ಟಿ ಕೊಡಿಸ್ಬೇಕು ಇವಾಗ.
ಕೊಡ್ಸೋಣ ನಡಿ. ನೀನು ಇರ್ತೀಯಾ? 2 ಗಂಟೆ ಆದ್ಮೇಲೂ ಇರ್ತೀಯಾ?
ಇರ್ತೀನಿ ನಡಿ.
ನಡಿ ಮತ್ತೆ ನೋಡೋಣ ಎಲ್ಲೋಗ್ತೀವಿ ಮುಂದೆ, ಅದನ್ನು ಮಾಡ್ತೀನಿ. ಆದರೆ ಇವಾಗ ಊಟ ಎಲ್ಲ ಕೊಟ್ಟು ಅಲ್ಲೆಲ್ಲ ಆಯಿತು. ಇವಾಗ ಮುಗ್ದಾದ್ಮೇಲೆ ಎಲ್ಲೋಗೋಣ ಅಂತ ಪ್ಲ್ಯಾನ್ ಮಾಡಿ ಇವರು tiger aero restaurant ಕರ್ಕೊಂಬಂದವ್ರೆ.
Tiger Aero restaurant Same to same Gilli ಥರ ಇಲ್ವೇನೋ?
ಓನರ್ ಅವರು.
ನಾನು ಹಂಗೆ ಅನ್ಕೊಂಬಿಟ್ಟೆ, ಗಿಲ್ಲಿ ಅನ್ಕೊಂಬಿಟ್ಟೆ.
ಹೇರ್ ಸ್ಟೈಲ್ ಹಂಗೆ ಸೇಮ್ ಗಿಲ್ಲಿ ಥರನೇ ಐತೆ ಇವರು ಓನರ್ದು.
ಏಯ್ ಕಾಪಿ ಹೊಡೆದಿಲ್ಲ
ಇವಾಗ ಇಲ್ಲಿಗೆ ಬಂದಿದ್ದೀವಿ ನಾನು, ಪವನು, ಇವನು ವಿಜಯ್, ಮತ್ತು ನನ್ನ ತಮ್ಮ, ನನ್ನ ತಂಗಿ ಎಲ್ಲ ಬಂದವ್ರೆ.
ದಶಿ. ಇದ್ರಲ್ಲಿ ಏರ್ ಬರುತ್ತೇನೋ, ಗಾಳಿ ಬರುತ್ತೇನೋ ಫ್ಯಾನು
ನೋಡೋಣ, ಗಾಳಿ ಬರಲ್ಲ ಬಾ. ಅವರಲ್ಲಿ ಮೇಲ್ಗಡೆ ಹೋಗವ್ರೆ, ಕೇಕ್ ಕಟ್ ಮಾಡ್ಸಕ್ಕಂತ ರೆಡಿ ಮಾಡಿಸ್ತವ್ರೆ. ಇವಾಗ ಹೋಗಿ ನೋಡೋಣ ಅಲ್ಲಿ.
ನೋಡಿಲಿ. Let's fight
ಇಲ್ಲಿ ನೋಡಿ ನಿಮಗೆ ಸಪ್ರೇಟು ಏನು ಹೇಳ್ತಾರೆ ಅದಕ್ಕೆ,
night out cake cutting party. Surprise call ಕೊಡೋದು
ಫುಲ್ಲು ಇಲ್ಲೆಲ್ಲ ಜಾಸ್ತಿ ಜನ ಆಗ್ಬಿಟ್ರೆ ಅಲ್ಲಿ ಸಪ್ರೇಟು
ಸಪ್ರೇಟ್ ಅಲ್ಲ, ಸರ್ಪ್ರೈಸ್ಗಳು ಕೊಡೋದಕ್ಕೆ. ಅವನೇನೋ ತೆಗಿತವನೆ.
ಅವನ ಕಲರ್ಗೆ ಸೂಟ್ ಆಗೋ ಶರ್ಟ್ ಹಾಕೊಂಬಂದವನೆ. ಇಲ್ಲಿ ನೋಡಿ ಗಾಯ್ಸ್, ಕೇಕ್ ಕಟ್ ಮಾಡೋಕ್ಕೆ ಸ್ಟ್ಯಾಂಡ್ನೇ ರೆಡಿ ಮಾಡಿಕೊಟ್ಟವ್ರೆ.
ಬಂಗಾರ ಆದ್ರೂ ಕೊಟ್ರೆ ಗಿಫ್ಟ್.
ಗೋಲ್ಡ್ ಬುದ್ಧ. ಬುದ್ಧ ನಾನ್ ವೆಜ್ ಪ್ಲೇಸಿಗೆ ಬಂದ್ಬಿಟ್ಟಿದ್ಯಾ?
ತಿರ್ಗ್ಸೋ ಈ ಕಡೆ, ತಿರ್ಗ್ಸೋ ಈ ಕಡೆ.
ಲೈಟಿಂಗ್ ಹಾಕು.
ಎಸ್.
ಮಸ್ತ್ ಕರೆಕ್ಟಾಗಿ ಆಗುತ್ತೆ.
ಎಮ್ ಆಗೋದು.
ನಮ್ಮ ದರ್ಶನ್ಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಐತೆ ಅಂದ್ರೆ ಏನು?
ಏ my ಲಾಟಿ ಚೊಕೊಪೈ, you are my gems cavity.
ಅಚ್ಚಾಡು ಅಚ್ಚಾಡು, ಧೀರಾ ಧೀರಾ ಧೀರ.
ಇವಾಗ ಇಲ್ಲಿ ಟಿಕೆಟ್ ತಗೊಂಡಿದ್ದೀವಿ. ಎಷ್ಟೋ ಟಿಕೆಟು? 100 ರೂಪಾಯಿ ಅಲ್ಲ?
100 ರೂಪಾಯಿ ಕಣ ಒಬ್ರಿಗೆ.
ಎಂಟ್ರಿ ಟಿಕೆಟು 100 ರೂಪಾಯಿ. ಅದೇನೋ ಒಳಗಡೆ ಫ್ಲೈಟ್ ಒಳಗಡೆ ರೆಸ್ಟೋರೆಂಟಿಗೆ ಮಾತ್ರ, ಫುಡ್ಡಿಗೆ ಸಪ್ರೇಟು. ಇದು ಫುಡ್ಡಿಗೆ ಇನ್ಕ್ಲೂಡ್ ಆಗಿರಲ್ಲ. ಇದು ಯಾರಿಗೆ ಕೊಡಬೇಕು?
ನನಗೆ ಕೊಡು. Thank you. ಮುಂದೆ ಹೋಗೋಣ.
ಎಷ್ಟು? 5. ಕುತ್ಕೊಳ್ಳಿ. ನೋಡಿ, ಫುಲ್ಲು ಫ್ಲೈಟ್ ಒಳಗಡೆ ಹೆಂಗಿರುತ್ತೆ ಅದೇ ಥರ ಇದೆ. ಇದು ಎಕ್ಸಿಟ್. ಇವಾಗ ಆರ್ಡರ್ ಮಾಡಿದ್ದೀವಿ. ಇಲ್ಲಿ ಫಸ್ಟ್ ನಿಂಬೆಹಣ್ಣು ಜ್ಯೂಸ್ ಕೊಟ್ಟರು.
ಹಾಯ್ ಗಾಯ್ಸ್, ಲೆಮನ್ ಜ್ಯೂಸ್ ಕೊಟ್ಟವ್ರೆ. ಲೆಮನ್ ಇನ್ಕೋಣ ಒಂದು ಸಾಕು.
ಅದು ಕುಡಿಯಕ್ಕಲ್ಲ ಕಣೋ ಅದು.
ಸ್ವಲ್ಪ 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 ಸಕ್ಕರೆ ಕೆಲವು ದಶು ಸಕ್ಕರೆ ಕೆಲವೊಂದು ಸಿಕ್ಕು.
ನಿನ್ನೆ ಅಲ್ಲಿಂದ ರೆಸ್ಟೋರೆಂಟಿಂದ ಎಲ್ಲರೂ ಹಂಗೆ ಕೆಲಸ ಬಂತು ಅಂತ ಸಡನ್ನಾಗಿ ಎಲ್ಲ ಅಲ್ಲಿಂದ ಹೊರಟ್ರು. ನಾನು ಕೂಡ ಅಲ್ಲಿಂದ ಹೊರಟು ಸ್ವಲ್ಪ ನನಗೂ ಕೆಲಸ ಇತ್ತು ಅಂತ ಮುಗಿಸಿ ಮನೆಗೆ ಹೋಗೋದು ರಾತ್ರಿ ಆಗೋಯ್ತು. ಅದಕ್ಕೆ ಮತ್ತೆ ವೀಡಿಯೋ ಏನು ಮಾಡಿಲ್ಲ. ಇಷ್ಟೇ. ಈ ವಿಡಿಯೋ ಸ್ವಲ್ಪ ಚಿಕ್ಕದಾಗಿದೆ, ಪರವಾಗಿಲ್ಲ. ಆದರೂ ಈ ವಿಡಿಯೋಗೆ ಇಷ್ಟೇ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.